Hello, good morning. ಬೆಳಗ್ಗೆನೇ ನಾನು ಮಾರ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಮಳೆ ಬಂದು ನಿಂತಿತ್ತು, ಸೊ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಸರಿ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲಾದರೂ ಏನಾದರೂ ಮಾಡ್ಕೊಳ್ಳೋಣ, ಮತ್ತು ನಾನು ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೆಶ್ ಆಗಿರೋ ಅಂಥ ನೆಲ್ಲಿಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಇದಿಷ್ಟು ನಾನು ಉಪ್ಪಾಕಿ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಮತ್ತು ಅರಿಶಿನದ ಕೊಂಬು ಇವೆರಡನ್ನೂ ಸೇರಿಸಿ ನೆಲ್ಲಿಕಾಯಿನ ಒಂದು ಸ್ವಲ್ಪ ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು ಗ್ರೈಂಡ್ ಆಗೋದಕ್ಕೆ ತುಂಬ ಈಸಿಯಾಗಿರಲಿ ಅಂತ ಇದಿಷ್ಟನ್ನು ಸೇರಿಸಿ ಒಂದು ಸ್ವಲ್ಪ ಕಾಳು ಮೆಣಸು ಹಾಕಿ ಅದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿ ಮತ್ತು ಕೊತ್ತಂಬರಿ ಆಗಲಿ ಮತ್ತು ಪುದೀನ ಆಗಲಿ ಇವೆಲ್ಲನೂ ತುಂಬಾ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದಾಗಿರೋವಂಥದ್ದು. ಈ ಥರ ಕ್ಯೂಬ್ಸ್ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಡೈಲಿ ನಾವು ಬಿಸಿ ನೀರಲ್ಲಾಗಲಿ ಇಲ್ಲ ತಣ್ಣೀರಲ್ಲಾಗಲಿ ನಾವು ಕುಡಿಬೋದು. ಮತ್ತು ಮಿಕ್ಕಿರೋ ಅಂಥದ್ದಿತ್ತು ನಾನು ಕ್ಯೂಬ್ ಮಾಡೋದಕ್ಕೆ ಅಂತ ಫ್ರೀಸರ್ಗೆ ಇಟ್ಟಾದಮೇಲೆ ಅದನ್ನು ಮಿಕ್ಕಿರೋ ಅಂಥ ಜ್ಯೂಸ್ಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಏನಾದರೂ ತಿನ್ನೋದಕ್ಕೆ ಚೆನ್ನಾಗಿರೋ ಅಂಥದ್ದು ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ, ಅದು ಸ್ವಲ್ಪ ಹೆಲ್ತಿಯಾಗೂ ಇರಬೇಕು ಅಂತೇಳಿ ಒಂದು ಸ್ವಲ್ಪ ಮೊಳಕೆ ಕಟ್ಟಿರೋ ಅಂಥ ಕಾಳುಗಳನ್ನೆಲ್ಲನೂ ಒಂದು ಸ್ವಲ್ಪ ಬೇಯಿಸ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಜೋರು ಮಳೆ ಬರ್ತಾಯಿತ್ತು. ಕ್ಲೈಮೇಟ್ ಅಂತೂ ತುಂಬ ಟೆಂಪ್ಟಿಂಗ್ ಆಗಿತ್ತು ಬಜ್ಜಿ ಬೋಂಡ ತಿನ್ನೋದಕ್ಕೆ. ಬಟ್ ಬೇಡ ಅಂತೇಳಿ ನಾನು ಈ ಹೆಲ್ದಿ ಸ್ನ್ಯಾಕ್ನ ಮಾಡಿದೆ. ಮಕ್ಳಿಗೂ ತಿನ್ನೋದಕ್ಕೆ ಮತ್ತು ಮನೇಲೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಮಧ್ಯಾಹ್ನ ಹಾಕ್ತಾ ಇದ್ದಂಗೆ ಒಂದು ಸ್ವಲ್ಪ ಮುದ್ದೆ ಸಾರು ಅನ್ನ ತಿನ್ಕೊಂಡು ಸ್ಕೂಲ್ ಯೂನಿಫಾರ್ಮ್ದು ಸ್ವಲ್ಪ ಚೇಂಜು ಚೆಕ್ಕಿಂಗ್ ಇತ್ತು, ಯಾಕಂದರೆ ಚೇಂಜ್ ಮಾಡಿದರು ಯೂನಿಫಾರ್ಮ್ನ.
ಪ್ಯಾಂಟ್ ಉದ್ದ ಬರೋದು
ಸೊ ಅದನ್ನು ಚೆಕ್ಕೆಲ್ಲ ಮಾಡಿಕೊಂಡು ಮತ್ತು ಇವ್ರ ಸೈಜಸ್ ಎಲ್ಲ ಕೊಟ್ಟಾದಮೇಲೆ ಇಲ್ಲಿ ಬಂದು ಇವ್ರಿಗೆ ಒಂದು ಸ್ವಲ್ಪ ಮಮ್ಮು ಬೇಕು ಅಂತಂದು ಸ್ವಲ್ಪ ಅದನ್ನು ತಿನ್ನಿಸ್ಬಿಟ್ಟು ಬರೋಷ್ಟೊತ್ತಿಗೆ ಇಲ್ಲಿ ಪಾರ್ಸಲ್
ಚೆನ್ನಾಗಿದೆ ಅಲ್ಲ? ಕಿತ್ನಾ ಏಕ್ ಪ್ಲೇಟ್?
ಮಾಡ್ಬೋದು ನೋಡು.
ಬಂದಿತ್ತು ಈ ಸ್ಪೂನ್ಗಳು ಮೀಶೋಯಿಂದ.
ಇದು ಇದು ಅಷ್ಟೇ, ಇನ್ನೆಲ್ಲ ಚಿಕ್ಕ ಚಿಕ್ಕ.
ಹಾಂ.
ಅಡುಗೆ ಎಲ್ಲ ಮಧ್ಯಾಹ್ನನೇ ಆಗೋಗಿತ್ತು. ಸರಿ, ಕೆಲಸ ಏನೂ ಇದ್ದಿಲ್ಲ, ಮಕ್ಕಳು TV ನೋಡ್ತಾಯಿದ್ರು. ಮತ್ತು ಇಲ್ಲಿಂದ ನೋಡೋಷ್ಟೊತ್ತಿಗೆ ಒಂದು ಹೊಸದೊಂದು ಲೀಫ್ ಬಂದಿತ್ತು, ತುಂಬ.